A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಇಂದು ಬೆಳ್ಳಂಬೆಳಗ್ಗೆ ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ತಿಪಟೂರು ನಗರದ ಎಪಿಎಂಸಿ ಮಾರುಕಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರದ ಎಪಿಎಂಸಿ ಮಾರುಕಟ್ಟೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್, ಬಾಲಕರ ಹಾಸ್ಟೆಲ್ ಸೇರಿದಂತೆ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಗಳ ಪರಿಶೀಲನೆ ನಡೆಸಿದರು.
ನಿಮ್ದಾ ಅಂಗಡಿ ಕ್ಲೋಸ್ ಮಾಡಿ ಆಚೆ ಇಟ್ಕೊಂಡಿರೋದಾ?
ಕ್ಲೀನ್ ಮಾಡಕ್ಕೆ ಇಟ್ಕೊಂತೀವಿ ಬೆಳಿಗ್ಗೆ.
ಅಷ್ಟೇ.
ಹ್ಞೂ ಸರ್, ಇದು ಹೊರಗಡೆಗೆ ಮಂಗ ಮಂಗಳವಾರ ಒಂದೂವರೆ ಸಾವಿರ, ಒಂದೂವರೆ ಸಾವಿರ.
ಎಷ್ಟು ಚಾರ್ಜ್ ಮಾಡ್ತಾರೆ ನಿಮಗೆ? ಒಂದೂವರೆ ಸಾವಿರ, ಒಂದೂವರೆ ಸಾವಿರ. ಆ ಒಳಗಡೆಗೆ
ಇನ್ನೂ ಫಿಕ್ಸ್ ಆಗಿ ಈಗ ಮಾಡಿರೋದು.
ಇನ್ನೂ ಫಿಕ್ಸ್ ಆಗಿಲ್ಲ, ನೀವು ಇಟ್ಕೊಂಡಿದ್ಯಾ?
ಇನ್ನು ಈಗ
ದಿನಕ್ಕೆ ಒಂದೂವರೆ ಸಾವಿರನಾ?
ವಾರಕ್ಕೆ.
ವಾರಕ್ಕೆ ಒಂದೂವರೆ ಸಾವಿರ. ಏನು ಯಾವುದು ಯೂನಿಫಾರ್ಮ್ ಇಲ್ಲ. ಕೆಲವು ಮೂರು ಸಾವಿರ, ಕೆಲವು ಆರು ಸಾವಿರ, ಎಂಟುನೂರು.
ಮಾರುಕಟ್ಟೆಯಲ್ಲಿ ರೈತರ ಸಮಸ್ಯೆಗಳನ್ನು ಆಲಿಸಿ ದಲ್ಲಾಳಿಗಳ ಕಮಿಷನ್ ಹಾವಳಿಯನ್ನು ಕಂಡು ಗರಂ ಆದ ಉಪಲೋಕಾಯುಕ್ತರು ಕಮಿಷನ್ ತೆಗೆದುಕೊಳ್ಳುತ್ತಿದ್ದ ದಲ್ಲಾಳಿಗಳ ಕ್ರಮಕ್ಕೆ ಹಾಗೂ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದ ಕಾರಣ ಬೇಸರ ವ್ಯಕ್ತಪಡಿಸಿ ಎಪಿಎಂಸಿಯ ಕಾರ್ಯದರ್ಶಿಯನ್ನು ಕರೆದು ಸ್ಥಳದಲ್ಲೇ ತೀವ್ರ ತರಾಟೆ ತೆಗೆದುಕೊಂಡರು. ಇನ್ನು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ಬಾಲಕರ ಹಾಸ್ಟೆಲ್ನಲ್ಲಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಕುಂದು ಕೊರತೆಗಳನ್ನು ಆಲಿಸಿದರು.
ಸ್ಕೂಲ್ ಟೈಮಲ್ಲಿ ಬಸ್ ಹಾಕಿ ಒಂದಲ್ಲಿ, ಸ್ಕೂಲ್ ಟೈಮಲ್ಲಿ ಎಷ್ಟು ಹಾಕಿ ಒಂದು ಬಸ್ಸು.
ಉಪ ಲೋಕಾಯುಕ್ತರು ತಿಪಟೂರಿನ ಇನ್ನೂ ಹಲವು ಇಲಾಖೆಗಳ ಸ್ಥಳ ಪರಿಶೀಲನೆ ಮಾಡುವ ಸಾಧ್ಯತೆ ಇದೆ. ವರದಿ ಮಂಜು ಗುರುಗದಹಳ್ಳಿ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.